ಸರ್, ಒಂದು ನಿಮಿಷ.
ಆ ಕಡೆ ಈ ಕಡೆ ಇಟ್ಕೊಳ್ಳಿ ಸರ್, ನೀವು ಇಟ್ಕೊಳ್ಳಿ, ಎರಡೇ ಇದೆ.
ಮುಂದೆ ಬನ್ನಿ ಸೂರ್ಯ.
ಆ್ಯಕ್ಚುಲಿ ಇದು ಜಸ್ಟ್ ಒಂದು ಇದಷ್ಟೇ, ಆ್ಯಕ್ಚುಲಿ ರೈಡೇ ಬೇರೆ ಇರುತ್ತೆ.
ಅದು ಹೇಳ್ತೀವಿ ಸರ್ ಈಗ.
ಒಂದು ನಿಮಿಷ, ಒಂದು ನಿಮಿಷ ಸರ್.
ಮೈಸೂರಿನವನು, ಮೈಸೂರಲ್ಲೇ ಆಫೀಸ್ ಇದೆ. ನಾನು ಬಿಸ್ನೆಸ್ ಡೆವಲಪ್ಮೆಂಟ್ ಪಾರ್ಟ್ನರ್ ಆಗಿ ವಂಡರ್ಲಾಗೆ ಇದ್ದೀನಿ, ಮೈಸೂರಲ್ಲೇ ಇದ್ದೀನಿ ನಾನು. ಇನ್ನು ವಂಡರ್ಲಾ ಬಗ್ಗೆ ನಮ್ಮ ಮುಖ್ಯಸ್ಥರು ಮಾತಾಡ್ತಾರೆ. ಪತ್ರಿಕಾಗೋಷ್ಠಿಗೆ ಆಗಮಿಸಿರುವ ಪತ್ರಿಕಾ ವಿಭಾಗದ ಮಾಧ್ಯಮ ಮಿತ್ರರಿಗೆ ಹಾಗೂ ಸಂಪಾದಕರಿಗೆ, ವರದಿಗಾರರಿಗೆ ಸ್ವಾಗತವನ್ನು ಬಯಸುತ್ತೇನೆ. ಹಾಗೆ ನಮ್ಮ ವಂಡರ್ಲಾ ರೆಸಾರ್ಟ್, ವಂಡರ್ಲಾ ಪಾರ್ಕ್ ಇಂದ ಬಂದಿರುವಂತಹ ಮುಖ್ಯಸ್ಥರು ಆದಂತಹ ರುದ್ರೇಶ್ ಅವರು ಬಂದಿದ್ದಾರೆ, ಅವ್ರಿಗೂ ನಾನು ಸ್ವಾಗತವನ್ನು ಬಯಸುತ್ತೇನೆ. ಹಾಗೆ BD business development partner manager ಆದಂಥ ಫ್ರಾನ್ಸಿಸ್ ಅವರು ಇದ್ದಾರೆ, ಅವ್ರಿಗೂ ನಾನು
ಸರ್, ಇಲ್ಲಿ ಬಂದಿರುವಂತಹ ಮೈಸೂರು ಜಿಲ್ಲೆ ಪತ್ರಕರ್ತರು ಹಾಗೂ ನಮ್ಮ ಎಲ್ಲ ಪತ್ರಕರ್ತ ಮಿತ್ರರಿಗೆ ಸುಸ್ವಾಗತವನ್ನು ಬಯಸ್ತಾ ಇದ್ದೀವಿ. ವಂಡರ್ಲಾ ಭಾಳ ಜನ ನೋಡಿರಬಹುದು. ವಂಡರ್ಲಾ ಅನ್ನೋದು ಸುಮಾರು 20 ವರ್ಷದ ಹಿಂದೆ ನಾವು ಪ್ರಾರಂಭ ಮಾಡಿದ್ವಿ ಬೆಂಗಳೂರಿನಲ್ಲಿ. ಇದುವರೆಗೂ ಸುಮಾರು ನಮ್ಮಲ್ಲಿ 4 ಕೋಟಿ 30 ಲಕ್ಷ ಜನಗಳು ಬಂದಿದ್ದಾರೆ. ಇದುವರೆಗೆ 4 ಕೋಟಿ 30 ಲಕ್ಷ ಜನಗಳು. ನಾಲ್ಕು ಪಾರ್ಕ್ ಅಂದರೆ ಕೊಚ್ಚಿನಲ್ಲಿದೆ, ಬ್ಯಾಂಗ್ಳೂರ್ನಲ್ಲಿದೆ, ಹೈದರಾಬಾದು, ಈಗ ಭುವನೇಶ್ವರ್ನಲ್ಲೂ ಪ್ರಾರಂಭ ಮಾಡಿದ್ದೀವಿ. ನಾಲ್ಕು ಪಾರ್ಕ್ಗೆ ಸೇರಿ 4 ಕೋಟಿ 30 ಲಕ್ಷ. ಅದರಲ್ಲಿ ಬೆಂಗಳೂರಿಗೆ ಜಾಸ್ತಿ ಬಂದಿರೋದು. ಬೆಂಗಳೂರು ಅಮ್ಯೂಸ್ಮೆಂಟ್ ಪಾರ್ಕ್ಗೆ ತುಂಬ ಜನ ಬಂದಿದ್ದಾರೆ. ಸುಮಾರು ನಾವು ಒಂದು 62 ರೈಡ್ಗಳನ್ನ ಇಟ್ಕೊಂಡಿದ್ದೀವಿ. ಹಾಗೆ ಈ ಒಂದು ಪತ್ರಿಕಾಗೋಷ್ಠಿ ಮುಖ್ಯವಾದಂಥ ಉದ್ದೇಶ ಏನಂತ ಹೇಳಿದ್ರೆ, ನಾವು ಒಂದು ಹೊಸ ರೈಡ್ನ ಪ್ರಾರಂಭ ಮಾಡಿದ್ದೀವಿ. ಅದು ಅದಕ್ಕೆ ಹೆಸರು ಬಂದು ಮಿಷನ್ ಇಂಟರ್ಸ್ಟೆಲ್ಲರ್ ಅಂತ. ಅದು ನೀವು ಒಂದು ಗಗನಯಾತ್ರೆ ಹೇಗೆ ಹೋಗ್ತಾರೆ, ಆ ರೀತಿನಲ್ಲಿರುತ್ತೆ ಅದು. ಅದರಲ್ಲಿ ಏನಂದರೆ, ನಿಮ್ಮನ್ನು ಸುಮಾರು ಒಂದು 50 ಅಡಿ ಎತ್ತರಕ್ಕೆ ತೊಗೊಂಡೋಗಿ, ಒಂದು ಚೇರಲ್ಲಿ 50 ಅಡಿ ಎತ್ತರಕ್ಕೆ ತೊಗೊಂಡೋಗಿ, ಒಂದು ದೊಡ್ಡ ಇಮ್ಮರ್ಸಿವ್ ರೈಡ್ ಅಂತ ಕರಿತೀವಿ. ಅದರಲ್ಲಿ ನಿಮಗೆ ಸ್ಕ್ರೀನಲ್ಲಿ ನಿಮಗೆ ಪ್ರತಿಬಿಂಬ ಬರುತ್ತೆ. ಅದರಲ್ಲಿ ತುಂಬ ಚೆನ್ನಾಗಿರುತ್ತೆ. ಅದನ್ನು ನಾವು ಅಮೇರಿಕಾ ಮತ್ತು ಬೇರೆ ದೇಶಗಳ ಸಹಯೋಗದೊಂದಿಗೆ ಇದನ್ನು ಮಾಡಿದ್ದೀವಿ. ಸುಮಾರು ಒಂದು 38 ಕೋಟಿ ರೂಪಾಯಿಗಳನ್ನ ಇದೊಂದೇ ಒಂದು ರೈಡ್ಗೆ ನಾವು ವ್ಯಯಿಸಿದ್ದೀವಿ. ವಂಡರ್ಲಾದಲ್ಲಿ ಏನಂತ ಹೇಳಿದ್ರೆ, ಮುಖ್ಯವಾಗಿ ನಾವು ಏನೇ ಒಂದು ಪ್ರಾರಂಭ ಮಾಡಿದ್ರು ಕೂಡ ಅದು ದೇಶದಲ್ಲೇ ಅತ್ಯುನ್ನತವಾಗಿರಬೇಕು ಅನ್ನೋದು ನಮ್ಮ ಭಾವನೆ. ಹಾಗಾಗಿ ಈ ಒಂದು ರೈಡ್ನ ನಾವು ದೇಶದಲ್ಲೇ ಅತ್ಯುತ್ತಮವಾಗಿರುವಂತಹ ಒಂದು ರೈಡಾಗಿ ನಾವು ಪಡ್ಕೊಂಡಿದ್ದೀವಿ.
ಸುಮಾರು ಜನ ಪ್ರವಾಸಿಗರು ಇದನ್ನು ತುಂಬ ಇಷ್ಟಪಡ್ತಾ ಇದ್ದಾರೆ. ಈಗ ಆಲ್ರೆಡಿ ಬರ್ತಾ ಇದ್ದಾರೆ ಬಹಳಷ್ಟು ಜನ. ಅದರಲ್ಲೂ ಸಮ್ಮರ್ ಇರೋದ್ರಿಂದ ಬಹಳಷ್ಟು ಜನ ಬರ್ತಾ ಇದ್ದಾರೆ ನಮಗೆ. ನಮ್ದೇನಿರುತ್ತೆ ಅಂದರೆ, ಸಮ್ಮರಲ್ಲಿ ಏಪ್ರಿಲ್ ಮೇನಲ್ಲಿ ಬಹಳಷ್ಟು ಪ್ರವಾಸಿಗರು ಬರೋದ್ರಿಂದ, ಬೇರೆ ಬೇರೆ ರಾಜ್ಯಗಳಿಂದ ಇರ್ಬೋದು, ನಮ್ಮ ರಾಜ್ಯದಿಂದ ಇರ್ಬೋದು, ಬಹಳಷ್ಟು ಪ್ರವಾಸಿಗರು ಬರ್ತಾರೆ. ಅವ್ರನ್ನ ಆಕರ್ಷಿಸೋಕ್ಕೋಸ್ಕರ ಇದನ್ನು ಮಾಡ್ತಾ ಇದ್ದೀವಿ. ಹಾಗೆ ನಮ್ಮ ಜೊತೆಯಲ್ಲಿ ಕೂತಿರುವಂತಹ ಸುರೇಶ್ ಬಾಬು ಅವರು ಮೈಸೂರು ಜಿಲ್ಲೆಯಲ್ಲಿ ಅವರೇ ನಮ್ಮ ಒಂದು ಕಂಪನಿಯ ಪಾರ್ಟ್ನರ್ ಆಗಿದ್ದಾರೆ. ಏನೇ ಒಂದು ಡಿಸ್ಕೌಂಟ್, ಯಾಕೆಂದರೆ ನೇರವಾಗಿ ಯಾರೇ ಒಬ್ಬರು ಬಂದರೂ ಕೂಡ ಬೆಂಗಳೂರು ವಂಡರ್ಲಾಗೆ ಬಂದರೆ ಅವ್ರಿಗೆ ಯಾವುದೇ ರೀತಿ ಡಿಸ್ಕೌಂಟ್ ಸಿಗೋದಿಲ್ಲ. ಅವರು ಫುಲ್ ಪ್ರೈಸ್ ಕೊಟ್ಬಿಟ್ಟು ಟಿಕೆಟ್ ತೊಗೋಬೇಕಾಗತ್ತೆ. ಯಾರೇ ನಮ್ಮ ಮೈಸೂರಿನಿಂದ ಬಂದರೆ, ಇವ್ರ ಮೂಲಕ ಬಂದರೆ 25%ವರೆಗೆ ಡಿಸ್ಕೌಂಟ್ ಇರುತ್ತೆ. ಹಾಗೆ ಸ್ಕೂಲ್ ಇರ್ಬೋದು, ಕಾಲೇಜ್ ಇರ್ಬೋದು, ಕಾರ್ಪೊರೇಟ್ ಗ್ರೂಪ್ಸ್ ಇರ್ಬೋದು, ಎಲ್ಲದಕ್ಕೂ ಕೂಡ ನಾವು ಒಂದು ಪ್ಯಾಕೇಜ್ ಟ್ರಿಪ್ನ ನಾವು ಮಾಡ್ತಾ ಇದ್ದೀವಿ ಇಲ್ಲಿಂದ, ಅದು ಸುರೇಶ್ ಬಾಬು ಅವ್ರ ಮೂಲಕ. ಇದನ್ನು ನಾನು ನಿಮಗೆ ತಿಳಿಸ್ಬೇಕು. ಅಲ್ಲದೆ ಈ ರೈಡ್ನ ಎಂಜಾಯ್ ಮಾಡೋದಕ್ಕೆ ತಮ್ಮನ್ನೆಲ್ಲರನ್ನೂ ಆಹ್ವಾನಿಸ್ತಾ ಇದ್ದೀವಿ. ಈಗ ನಾವು ನಿಮಗೆ ನಿಮ್ಮ ಫ್ಯಾಮಿಲಿಗೋಸ್ಕರ ಪಾಸ್ ಒಂದು ವಿತರಿಸ್ತಾ ಇದ್ದೀವಿ. ದಯವಿಟ್ಟು ನಿಮ್ಮ ಫ್ಯಾಮಿಲಿ ಜೊತೆ ಬಂದು ಈ ರೈಡ್ನ ಎಂಜಾಯ್ ಮಾಡಬೇಕು. ಮುಂದಿನ ದಿನಗಳಲ್ಲಿ ಬಹುಶಃ ನಾವು ಕರ್ಸ್ಕೋತೀವಿ ಒಂದಿನ ವಂಡರ್ಲಾಗೆ ನಿಮ್ಮನ್ನು. ಅಲ್ಲೇ ಒಂದು ಪತ್ರಿಕಾಗೋಷ್ಠಿ ಮಾಡ್ತೀವಿ. ಹೋದ ಸತಿ ಒಂದು ಸತಿ ಮಾಡಿದ್ವಿ, ಸುಮಾರು ಒಂದು 5-6 ವರ್ಷದ ಹಿಂದೆ ನಾವು ಮಾಡಿದ್ವಿ. ನೆಕ್ಸ್ಟು ಕೂಡ ನಿಮ್ಮನ್ನು ಅಲ್ಲಿಗೆ ಕರೆಸ್ಕೊಂಡು, ಅಲ್ಲಿ ನಿಮ್ಮನ್ನು ಅತಿಥಿಗಳಾಗಿ ಬರಮಾಡಿಕೊಂಡು, ನಿಮ್ಮನ್ನು ಅಲ್ಲೇ ಎಂಜಾಯ್ ಮಾಡೋದಕ್ಕೆ ನಾವು ವ್ಯವಸ್ಥೆ ಮುಂದಿನ್ತಾ ಇದ್ದೀವಿ. ಅದು ಈ ವರ್ಷದ ಕೊನೆಯಲ್ಲಿ, ಅಂದರೆ ಡಿಸೆಂಬರ್ ತಿಂಗಳಲ್ಲಿ ನಾವು ಜನಕ್ಕೆ ಕೊಡ್ತಾ ಇದ್ದೀವಿ. ಚೆನ್ನೈನಲ್ಲಿ ಬರುವಂಥ ಪಾರ್ಕ್ ಕೂಡ ತುಂಬ ದೊಡ್ಡ ಪಾರ್ಕ್ ಆಗಿರುತ್ತೆ. ಯಾವುದೇ ಒಂದು ರಾಜ್ಯದಲ್ಲಿ ಒಂದೇ ಒಂದು ಪಾರ್ಕ್ನ ನಾವು ಮಾಡ್ತೀವಿ. ಇದು ವಂಡರ್ಲಾದ ವೈಶಿಷ್ಟ್ಯ. ಅದಲ್ಲದೆ ನಮ್ಮಲ್ಲಿ ಇರುವಂಥ ನೀರು, ನಮ್ಮಲ್ಲಿ ನೀರು ಮತ್ತು ಜಲಕ್ರೀಡೆ, ಹಾಗೆ ನಮ್ಮದು ಸಾಹಸ ಕ್ರೀಡೆಗಳು ಎರಡೂ ಇರುತ್ತೆ. ಲ್ಯಾಂಡ್ ರೈಡ್ಸ್ ಅಂತ ಏನು ಹೇಳ್ತೀವಿ, ಎರಡೂ ಇರುತ್ತೆ. ವಾಟರ್ ರೈಡ್ಸ್ ನಾವೇನು ಯೂಸ್ ಮಾಡ್ತೀವಿ, ಫುಲ್ಲಿ RO treated water. ಅದರಲ್ಲಿ ಯಾವುದೇ ರೀತಿ ಒಂದೇ ಒಂದು 0%, ಅಂದರೆ 10% ಅಷ್ಟು ನೀರು ಕೂಡ ಹೊರಗಡೆ ಹೋಗೋದಿಲ್ಲ. ಯಾಕೆಂದರೆ ಏನೇ ನೀರಿದ್ರೂ ಕೂಡ ನಾವು ಅದನ್ನು ಸದ್ಬಳಕೆ ಮಾಡ್ಕೋತೀವಿ. RO treat ಮಾಡಿ ಅದನ್ನು ತಿರ್ಗಾ ಪುನರ್ಬಳಕೆ ಮಾಡ್ಕೋತೀವಿ. ಹಾಗೆ ಸ್ವಲ್ಪ ಕಲುಷಿತ ನೀರು ಏನಿರುತ್ತೆ ಅದನ್ನು ಟ್ರೀಟ್ ಮಾಡಿ ಗಿಡಗಳಿಗೆ ಹಾಕ್ತೀವಿ. ಸುಮಾರು 40,000 ಗಿಡಗಳನ್ನ ನಾವು ವಂಡರ್ಲಾ ಒಳಗಡೆ ಬೆಳೆಸಿದ್ದೀವಿ.